ನಮಸ್ತೆ ಎಲ್ಲರಿಗೂ. ಬನ್ನಿ ಯೂನಿಕಾರ್ನ್ ಮೆಸೇಜಸ್ ಏನಿದೆ ನೋಡೋಣ. ನಿಮ್ಮ ಅಶ್ವಿನಿ ದೇವತೆಗಳು ನಿಮ್ಗೇನು ಹೇಳ್ತಾರೆ ಅಂತ. ಸೊ ಎಸ್, ಮೊದಲನೇದಾಗಿ ಥರ್ಟಿ ನೈನ್ ನಂಬರ್ ತುಂಬ ಇಂಪಾರ್ಟೆಂಟ್ ಇದೆ. ಆರ್ಕೇಂಜಲ್ ಗ್ರೇಬಿಯಲ್ ಗ್ರಾ ಗ್ಯಾಬ್ರಿಯಲ್ ಇಲ್ಲಿ ಬಂದಿದ್ದಾರೆ, ಸಾರಿ. ಸೊ ಸದ್ಯಕ್ಕೆ ನಿಮ್ಮ ಕೈಲಿ ಏನೋ ಒಂದು ಸಮಸ್ಯೆ ಎದುರ್ಸಕ್ಕಾಗ್ತಾ ಇಲ್ಲ, ಅಲ್ಲಲ್ಲಿ ಎನರ್ಜಿ ಸ್ಟಕ್ ಆಗ್ತಾ ಇದೆ. ಈ ಫುಲ್ ಮೂನ್ ನನಗೆ ಎಷ್ಟು ಆಶೀರ್ವಾದ ತಂದಿದೆ, ಈ ಹುಣ್ಣಿಮೆಯಿಂದ ನನ್ನ ಜೀವನದಲ್ಲಿ ಏನಾದರೂ ಬದಲಾವಣೆ ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ಆ ಬದಲಾವಣೆ ನನ್ನ ಜೀವನದಲ್ಲಿ ಯಾಕೆ ಬರ್ತಾ ಇಲ್ಲ, ಹೇಗೆ ತಗೊಂಬರೋದು ಅಂತ ನಿಮ್ಮಲ್ಲಿ ಏನಾದರೂ ಪ್ರಶ್ನೆ ಇದ್ರೆ ಸೊ ಖಂಡಿತವಾಗ್ಲೂ ಆ ಭಗವಂತನ ಪ್ರಾರ್ಥನೆ ಮಾಡಿ. ಅದರಿಂದ ನಿಮಗೆ ಆ ಭಗವಂತನ ಆಶೀರ್ವಾದದಿಂದ, ನಿಮ್ಮ ರಕ್ಷಾ ದೇವತೆಗಳ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು ಸಿಗುತ್ತೆ, ಎಸ್ಪೆಷಲಿ ಪೀಸ್ ಆಫ್ ಮೈಂಡ್ ಸಿಗುತ್ತೆ ಅನ್ನುವಂಥದ್ದು ಇದೆ. ನಂಬರ್ ಒನ್ ಇದೆ. ಸೊ ಈ ಜನವರಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತಗೊಂಬರೋದ್ರಲ್ಲಿ ಇದೆ. ಸೊ ಏನ್ ಬೇಕಾದ್ರೂ ಸಾಧನೆ ಮಾಡುವಂಥ ಕ್ಷಮತೆ, ಕಾರ್ಯಸಿದ್ಧಿ ನಿಮ್ಮಲ್ಲಿ ಇರ್ಬೇಕಾದ್ರೆ, ನೀವು ಅನ್ಕೊಂಡಿದ್ದನ್ನೆಲ್ಲ ಸಾಧಿಸುವಂಥ ಛಲ ನಿಮ್ಮಲ್ಲಿ ಇರ್ಬೇಕಾದ್ರೆ ಅದಕ್ಕೆ ನಿಮ್ಮ ಗುರುಗಳ ಆಶೀರ್ವಾದ ಕೂಡ ಇದೆ. ಸೊ ಹಾಗಾಗಿ ನೀವು ಅದನ್ನ ಮಾಡೋದನ್ನ ಬಿಟ್ಬಿಟ್ಟು ಸೊ ಸಣ್ಣ ಪುಟ್ಟದಕ್ಕೆ ಆಸೆ ಪಡಬೇಡಿ. ಸೊ ಒಡೆದ್ರೆ ಆನೆಯನ್ನೇ ಹೊಡಿಬೇಕು ಅನ್ನೋದು ಒಂದು ಗಾದೆ, ಬಟ್ ಅದನ್ನ ಗಾದೆನಷ್ಟೇ ಹೇಳ್ತಾ ಇದ್ದೀನಿ ನಾನು, ಹಾಗಂತ ಏನು ಇಲ್ಲಿ ಮಾಡ್ಲಿಕ್ಕೆ ಹೇಳ್ತಾ ಇಲ್ಲ. ಸೊ ಆ ಥರ ದೊಡ್ಡ ಮಟ್ಟದ ಆಸೆಗಳನ್ನ, ದೊಡ್ಡ ಮಟ್ಟದ ಆಕಾಂಕ್ಷೆಗಳನ್ನ ಇಟ್ಕೊಳ್ಳಿ. ಖಂಡಿತ ಈ ವರ್ಷ ಈಡೇರ್ಸ್ಕೊಳ್ತೀರಾ. ಈ ವರ್ಷನೇ ಈಡೇರ್ಸ್ಕೊಳ್ತಿರೋ, ಒಂದು ದಿವಸದಲ್ಲಿ ಈಡೇರ್ಸ್ಕೊಳ್ತಿರೋ, ಥರ್ಟಿ ನೈನ್ ಡೇಸಲ್ಲಿ ಈಡೇರ್ಸ್ಕೊಳ್ತಿರೋ, ನಿಮಗ್ ಬಿಟ್ಟಂಥ ವಿಚಾರ ಅನ್ನುವಂಥದ್ದು ಇದೆ. ನೀವೇನ್ ಅನ್ಕೊಂಡ್ರು ಈ ವರ್ಷ ಸಾಧನೆ ಆಗೋದು ಗ್ಯಾರಂಟಿ ಇದೆ. ಜೊತೆಗೆ ಇಂಟ್ಯೂಷನ್ ಇದೆ. ಸದ್ಯಕ್ಕೆ ಸ್ಟಕ್ ಎನರ್ಜಿ ಇದೆ, ನೆಗೆಟಿವಿಟಿ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಸಾಕಷ್ಟು ಬದಲಾವಣೆ ಮಾಡಬೇಕು, ಎಲ್ಲೋ ಒಂದ್ ಕಡೆ ನನ್ನ ಜೀವನಕ್ಕೆ ಸ್ವತಂತ್ರನ ತರಬೇಕು, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದ್ರೆ ಸೊ ಖಂಡಿತವಾಗ್ಲೂ ನಿಮ್ಗೆ ಒಂಚೂರು ಸ್ವಾತಂತ್ರ್ಯನ ಕೊಡಿ, ನಿಮ್ಮ ಆಲೋಚನೆಗಳಿಗೆ ಒಂಚೂರು ಸ್ವಾತಂತ್ರ್ಯನ ಕೊಡಿ, ಅದು ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡುತ್ತೆ. ಜೊತೆಗೆ ಟೈಮ್ ವೇಸ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಚಿನ್ನದ ಮೊಟ್ಟೆ ಇಡುವ ಕೋಳಿ ಕಥೆ ಎಲ್ರಿಗೂ ಗೊತ್ತಿದೆ. ಸೊ ಒಂದೊಂದೇ ಚಿನ್ನದ ಮೊಟ್ಟೆ ಕೊಡ್ತಾ ಇತ್ತು ಅನ್ನುವಂಥ ಕಾರಣಕ್ಕೆ ಅದನ್ನ ಕೊಂದ್ರೆ ಪೂರ್ತಿಯಾಗಿ ಎಲ್ಲ ಕೋಳಿ ಮೊಟ್ಟೆ ಒಟ್ಟಿಗೆ ಸಿಗುತ್ತೆ ಅಂತ ಕುಯ್ದ್ಬಿಟ್ರೆ ಸೊ ಯಾವ ಕೋಳಿ ಮೊಟ್ಟೆನೂ ಇಲ್ದಂಗ ಆಗತ್ತೆ ಅಲ್ಲಿ. ಸೊ ಕೈಯಲ್ಲಿರೋ ಅದ್ಭುತವಾದ ವಸ್ತುನ ಮುಟ್ಟಾಳ್ರ ತರ ಮಿಸ್ಯೂಸ್ ಮಾಡ್ಕೊಳ್ಳೋದು ನಿಮ್ಮ ದೌರ್ಭಾಗ್ಯವೇ ಸರಿ, ಆಯ್ತಾ? ಸೊ ಅದನ್ನ ಬಿಟ್ಟು ಸೊ ವಾಪಸ್ ನಾವು ನಮ್ಮ ರೀಡಿಂಗ್ಗೆ ಬರೋಣ. ಸೊ ಸಮಯನ ವ್ಯರ್ಥ ಮಾಡಬೇಡಿ. ನಿಮ್ಗೆ ಗೊತ್ತಿದೆ ಯಾವುದು ನಿಮ್ಮ ಒಳಿತಿಗಾಗಿ ಇದೆ, ಯಾವುದು ನಿಮ್ಮ ಒಳಿತಿಗಾಗಿ ಇಲ್ಲ, ಯಾವ್ದು ನಿಮ್ಗೆ ಒಳ್ಳೇದು, ಯಾವ್ದು ನಿಮ್ಗೆ ಕೆಟ್ಟದು, ಇದು ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಒಳ್ಳೇದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಕೆಟ್ಟದನ್ನ ಕೆಟ್ಟವ್ರ ಪಾಲಿಗೆ ಬಿಟ್ಬಿಡಿ, ಅದು ಅವರಿಗೆ ಬುದ್ಧಿ ಕಲಿಸುತ್ತೆ. ನೀವು ಮಾಡ್ಬೇಕಾಗಿರೋದು ಇಷ್ಟೇ ಪ್ರಾರ್ಥನೆ. ಸೊ ನನಗೇನ್ ಕೊಟ್ಟಿದ್ದಾರೋ ಅದು ನನ್ನ ಎಲ್ಲ ಸಮಸ್ತ ವಸುದೈವಕ ಕುಟುಂಬಕ್ಕೆ ಎರಡಾಗಿ ಹೋಗ್ಲಿ ಅಂತ. ಸೊ ಅವ್ರು ಒಂದು ಕೊಟ್ಟಿದ್ರೆ ಒಂದು ಬೇಡ, ಅವರಿಗೆ ಡಬಲ್ ಪ್ರೀತಿ ಹೋಗ್ಲಿ. ನಿಮ್ಗೆ ಯಾರು ಒಂದು ಪ್ರೀತಿ ಕೊಟ್ಟಿದ್ದಾರೋ ಅವರಿಗೆ ಎರಡು ಪ್ರೀತಿ ಹೋಗ್ಲಿ ಅಂತ ಕೇಳ್ಕೊಳ್ಳಿ. ಆಸ್ it is ಅವ್ರು ಏನ್ ಮಾಡಿರ್ತಾರೋ ಅದು ಅವರಿಗೆ ಡಬಲ್ ಆಗಿ ಹೋಗುತ್ತೆ. ಓಕೆ, ಸೊ ನಿಮ್ಮ ಇಂಟ್ಯೂಷನ್ನ ಹೈಯಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೈಲೆನ್ಸ್ ಇದೆ, ಎಲ್ಲ ಪ್ರಶ್ನೆಗಳು ಗೊತ್ತು, ಎಲ್ಲ ಉತ್ತರಗಳು ಗೊತ್ತು. ಸೊ ಡಬಲ್ ಆಗತ್ತೆ, ಡಬಲ್ ಆಗತ್ತೆ ಎಲ್ಲವೂ ಅಂತ. ಸೊ ಈಗ ತಾನೇ ಹೇಳ್ದೆ, ಇಲ್ಲಿ ಹದಿನೈದು ಇದೆ, ಇಲ್ಲಿ ಮೂವತ್ತಿದೆ, ಡಬ್ಕು ಡಬಲ್ ಅಂತಾರಲ್ಲ ಆ ಥರ. So best still for the all answer live in the silence. Okay, silence ಅನ್ನ ಮೇಂಟೈನ್ ಮಾಡಿ ಅನ್ನುವಂಥದ್ದು. ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಬರುತ್ತೆ ಅನ್ನುವಂಥದ್ದು. ಫ್ಯೂಚರ್ ಚೆನ್ನಾಗಿದೆ, ಪಾಸ್ಟಲ್ಲಿ ಆಗಿದ್ದನ್ನ ಪಾಸ್ಟಲ್ಲೇ ಬಿಟ್ಬಿಡಿ, ಹಿಂದೆ ಆಗಿದ್ದು ಹಿಂದೆ ಆಯ್ತು, ಮುಂದೆ ಬರೋದು ಮುಂದಕ್ಕಾಯ್ತು. ಸೊ ಸದ್ಯದ ಪರಿಸ್ಥಿತಿ ನಿಮ್ಗೆ ಏನ್ ಗೈಡೆನ್ಸ್ ಕೊಡ್ತಾ ಇದೆ, ಯಾವ ರೀತಿಯ ಬದಲಾವಣೆ ತರ್ಲಿಕ್ಕೆ ಬಯಸ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ, ಅದರಲ್ಲಿ ನೀವು ಯಶಸ್ಸನ್ನ ಸಾಧಿಸ್ತೀರಾ ಅನ್ನುವಂಥದ್ದು. ಅದ್ರ ಜೊತೆಗೆ ನಿಮ್ಮ ಎಕ್ಸ್ ನಿಮ್ಮ ಲೈಫಿಂದ ಹೊರಗೆ ಹೋಗಿದ್ದಾರೆ, ಇನ್ಯಾವತ್ತೂ ಬರೋದಿಲ್ಲ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂರ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ನಿಮ್ಮ ಎಕ್ಸ್ ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ, ಮದ್ವೆಗೆ ರೆಡಿ ಆಗಿ ಅನ್ನುವಂಥದ್ದು ಕೂಡ ಇದೆ. ಹಾನೆಸ್ಟಿ ಇದೆ, ಪ್ರಾಮಾಣಿಕವಾಗಿ ನಿಮ್ಮ ಜೀವನಕ್ಕೆ ವಾಪಸ್ ಬರೋರ್ಗೆ ಎಸ್ ಅವಕಾಶನ ಕೊಡಿ. ಯಾರು ನಿಮ್ಗೆ ಬಂದ್ಬಿಟ್ಟು ಮತ್ತೆ ಅದೇ ಫೇಸಸ್ನ ಅದೇ ಮುಖನ ತೋರಿಸ್ಲಿಕ್ಕೆ ಮುಖವಾಡನ ಹಾಕ್ಲಿಕ್ಕೆ ಬಯಸ್ತಾರೆ ಅವ್ರನ್ನ ವಾಪಸ್ ಕಳಿಸಿ ಅನ್ನುವಂಥದ್ದು ಕೂಡ ಇದೆ. ಎಕ್ಸ್ ಎನರ್ಜಿ ಇಲ್ಲಿ ಜಾಸ್ತಿ ಇರೋದ್ರಿಂದ ಅವರ ಬಗ್ಗೆ ಒಂದು ಪ್ರಾಮಾಣಿಕವಾದ ಒಪಿನಿಯನ್ನ ತಗೊಳ್ಳಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕತೆಯಿಂದ ಇದ್ದೆ, ನಾನು ಪ್ರಾಮಾಣಿಕತೆಯಿಂದ ಬದುಕ್ತೆ, ಸಾಕಷ್ಟು ಸಾವು ನೋವು ಎಲ್ಲವನ್ನೂ ನೋಡಿದ್ದೀನಿ, ಇನ್ನು ನನ್ನ ಕೈಲಿ ಆಗ್ತಾ ಇಲ್ಲ. So honesty will be ultimately be rewarded ಅಂತ ಇದೆ. ಸೊ ಸತ್ಯಮೇವ ಜಯತೆ ಅಲ್ವಾ, ಕೊನೆಗೆ ಸತ್ಯನೇ ಗೆಲ್ಬೇಕು. ನಿಮ್ಮ ಪ್ರಾಮಾಣಿಕತೆಗೆ ಜನಗಳು, ಭಗವಂತ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ. ಮತ್ತೆ ಎಲ್ಲರಿಗೂ ಹೆಮ್ಮೆ ಇದೆ, ನೀವು ಪ್ರಾಮಾಣಿಕ ವ್ಯಕ್ತಿ, ನೀವು ಹಾನೆಸ್ಟ್ ವ್ಯಕ್ತಿ ಅನ್ನೋದು ಎಲ್ಲರಿಗೂ ಹೆಮ್ಮೆ ಇದೆ. ಅದು ದೈವಕ್ಕೂ ಇದೆ, ಮತ್ತೆ ನಿಮ್ಮ ಪ್ರೀತಿ ಪಾತ್ರರಿಗೂ ಇದೆ. ಸೊ ನೋಡಿ ಏನು ಹೇಳಿದೆ, ಮದರ್ ಮೇರಿ ಇದ್ದಾರೆ, ಮೂವತ್ತಾರು ನಂಬರು, ಹದಿಮೂರು ನಂಬರು, ಹನ್ನೊಂದು ನಂಬರು, ಮೂವತ್ತು, ನಲವತ್ನಾಲ್ಕು, ಹದಿನೈದು, ಒಂದು, ಮೂವತ್ತೊಂದು ನಂಬರ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಕ್ರಿಸ್ಟ್ ಇದ್ದಾರೆ, ಇಲ್ಲಿ ಮೇರಿ ಇದ್ದಾರೆ. ಅಂಗಾಳ ಪರಮೇಶ್ವರಿಯ ಆಶೀರ್ವಾದ ಇದೆ. ಅಂಗಾಳ ಪರಮೇಶ್ವರಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ ನಿಮ್ಮ ಶತ್ರುಗಳಿಗೆ. ನೀವು ಸರಿಯಾದ ದಾರಿಲಿದ್ದೀರಾ, ಸರಿಯಾದ ಮಾರ್ಗದಲ್ಲಿ ಇದ್ದೀರಾ, ಸೊ ನೀವು ಚೆನ್ನಾಗಿದ್ದೀರಾ, ನಿಮ್ಮ ರಕ್ಷಣೆಯೊಳಗೆ ಎಲ್ಲವೂ ಕೂಡ ಸುರಕ್ಷಿತವಾಗಿ ಇದೆ ಅಂತ ಹ್ಮ್ ಹೇಳ್ತಾ ಇದ್ದಾರೆ ಯಾರು. ಅದ್ರ ಜೊತೆಗೆ ಅಂಗಾಳ ಪರಮೇಶ್ವರಿ ದೇವಿ ಆಶೀರ್ವಾದ ಇರೋದ್ರಿಂದ ಯಾರು ನಿಮ್ಗೇನು ಹಾನಿ ಮಾಡೋದಕ್ಕಾಗೋದಿಲ್ಲ. ಮತ್ತೆ ಅಂಗಾಳ ಪರಮೇಶ್ವರಿ ದೇವಿ ಅಂತಾನೆ ಅಲ್ಲ, ನಿಮ್ಮ ಇಚ್ಛೆಯ ನಿಮ್ಮ ಆರಾಧ್ಯ ದೇವತೆ ಇರ್ಬೋದು, ನಿಮ್ಮ ಇಷ್ಟ ದೇವತೆ ಇರ್ಬೋದು, ನಿಮ್ಮ ಕುಲದೇವತೆ ಇರ್ಬೋದು. ಕುಲದೇವತೆಯ ಆಶೀರ್ವಾದದಿಂದ ಖಂಡಿತ ಹೆಚ್ಚಿನ ಯಶಸ್ಸು, ಮಾರ್ಗದರ್ಶನನ ನೀವು ನೋಡ್ತೀರಾ, ನೋಡಿದ್ದೀರಾ. ಅದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಕೂಡ ಆಗ್ತಾ ಇದೆ, ಆಗತ್ತೆ. ಓಕೆ, ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ. ಸೊ ಇಲ್ಲಿ ನಿಮ್ಮ ಸ್ವರ್ಗವಾಸಿ ಪೂರ್ವಜರು ಕೂಡ ನಿಮಗೆ ಒಂದು ಮೇಜರ್ ಸಂದೇಶನ ಕೊಡ್ತಾ ಇದ್ದಾರೆ, ನಿಮ್ಮ ಜೀವನಕ್ಕೆ ಸಹಾಯಕರನ್ನು ಕೂಡ ಕಳಿಸ್ತಾ ಇದ್ದಾರೆ ಅನ್ನುವಂಥದ್ದು. ಕೆಲವರು ಮೇಲೆ ಹೋಗುವಂಥ ಸಮಯ ಬಂದಾಯಿತು, ಕೆಲವರು ಕೆಳಗೆ ಬರ್ತಾ ಇದ್ದಾರೆ ಕಾರಣಾಂತರಗಳಿಂದ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಅಲ್ಟಿಮೇಟ್ ಆಗಿ ಬ್ಲೆಸ್ಸಿಂಗ್ಸ್ ಇದೆ. ಇಲ್ಲಿಂದ ಇಲ್ಲಿವರೆಗೂ ಈ ರೋ ಅಂದ್ರೆ ಈ ಲೈನ್ ಫುಲ್ ಏನಿದೆ, ಬರೀ ನಿಮ್ಗೆ ಆಶೀರ್ವಾದ ಅಷ್ಟೇ ಸಿಗ್ತಾ ಇದೆ. ಎಲ್ಲ ರೀತಿಯ ಆಶೀರ್ವಾದ, ನಿಮ್ಮ ಬಿಸ್ನೆಸ್ ಅಲ್ಲಿ ಆಶೀರ್ವಾದ, ನಿಮ್ಮ ಮುಂದಿನ ಜೀವನಕ್ಕೆ ಆಶೀರ್ವಾದ, ನಿಮ್ಮ ಸತ್ಯದ ಪ್ರಾಮಾಣಿಕದ ಪ್ರಾಮಾಣಿಕತೆಯ ಹಾದಿಗೆ ಆಶೀರ್ವಾದ, ದೈವದ ಆಶೀರ್ವಾದ, ಪಿತೃದೇವತೆಗಳ ಆಶೀರ್ವಾದ ಎಲ್ಲವೂ ಕೂಡ ಇದೆ. ನಿಮ್ಮ ಆಸೆಗಳು ಏನಿದೆ, wish fulfilment guarantee. Be careful what you wish for, as one wish will be granted ಅಲ್ವಾ? ಸೊ ಬ್ಲೆಸ್ಸಿಂಗ್ಸ್ ಮುಖಾಂತರ, ಆಶೀರ್ವಾದದ ಮುಖಾಂತರ ನಿಮಗೆ ಬೇಕಾದಂಥ ಆಸೆ ಈಡೇರುತ್ತೆ. ಆದರೆ ಆ ಆಸೆ ನಿಮಗೆ ಬೇಕೇ ಬೇಕಾ ಬೇಡವಾ, ಅಥವಾ ಇನ್ನೊಬ್ಬರ ಮೇಲಿನ ಅಸೂಯೆಗೆ ಆ ಆಸೆನ ಕೇಳ್ತಾ ಇದ್ದೀರಾ, ಅಥವಾ ತಾತ್ಕಾಲಿಕ ಇಚ್ಛೆಗೋಸ್ಕರ ಕ್ಷಣಿಕ ಸುಖಕ್ಕೋಸ್ಕರ ಏನಾದರೂ ಬೇಡಿಕೆ ಇಟ್ಟಿದ್ದೀರಾ, ಇದೊಂದು ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥದ್ದು ಇದೆ. ಫ್ರೀಡಮ್, ನಿಮ್ಮೆಲ್ಲ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆ ಅನ್ನೋದು ಇದೆ. ಯೂನಿಕಾರ್ನ್ ನಿಮಗೆ, ಅಶ್ವಿನಿ ದೇವತೆಗಳು ನಿಮಗೆ ಒಂದು ಬಿಡುಗಡೆಯ ಭಾಗ್ಯನ ಕೊಡ್ತಾ ಇದ್ದಾರೆ. ನನಗೆ ಸರ್ಪ್ರೈಸಿಂಗ್ ಆಗಿ ಇದೆ ಈ ರೀಡಿಂಗು. ಆ್ಯಕ್ಚುಲಿ ಯೂನಿಕಾರ್ನ್ ರೀಡಿಂಗು ಮತ್ತು ಆನ್ಸಿಸ್ಟರ್ ರೀಡಿಂಗ್ ಮಾಡೋಣ ಅಂದ್ಕೊಂಡಿದ್ದು, ಆಮೇಲೆ ಬೇಡ ಒಂದೇ ಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ಅದಕ್ಕೆ ಪೂರಕವಾಗಿ ಇಲ್ಲಿ ಡಿವೈನ್ದು ಬಂದಿದೆ ಮತ್ತು ಆನ್ಸಿಸ್ಟರ್ಸ್ದು ಬಂದಿದೆ. ಸೊ ಎರಡು ಕೂಡ ನಮಗೆ ಎನರ್ಜಿ ಬ್ಲೆಸ್ಸಿಂಗ್ ಆಗಿ ಕನ್ವರ್ಟ್ ಆಗಿ ಬಂದಿದೆ. ಸೊ ಇಪ್ಪತ್ತೆರಡು ನಂಬರ್ ಅಗೇನ್ ಇಂಪಾರ್ಟೆಂಟ್ ಇದೆ, ಮೂವತ್ತ್ಮೂರು ನಂಬರ್ ಇದೆ, ಇಲ್ಲೆಲ್ಲವೂ ಕೂಡ ಏಂಜಲ್ ನಂಬರ್ ಇದೆ, ಮೂವತ್ತೇಳು ನಂಬರ್ ಕೂಡ ಇದೆ. So a new door is opening for you. ಹೊಸ ಬಾಗಿಲು ತಕ್ಕೊಳ್ತಾ ಇದೆ, ಹೊಸ ಅವಕಾಶಗಳು ನಿಮಗೆ ಬರ್ತಾ ಇದೆ. ಹೊಸ ಮನೆಗೆ ಖಂಡಿತವಾಗ್ಲೂ ಹೋಗ್ತೀರಾ, ಭರವಸೆನ ಕಳ್ಕೊಳ್ಬೇಡಿ, ಭರವಸೆ ಬಿಟ್ಬಿಟ್ಟಿದ್ದೀನಿ ಇನ್ಯಾವತ್ತೂ ಇಲ್ಲ ಅಂತ. ಸೊ ಕೆಲವು ನಮ್ಮ ಒಳ್ಳೇದಕ್ಕೆ ಆಗ್ತಾ ಇರುತ್ತೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ.
ಲಿಸನಿಂಗ್ ಇದೆ, ಇಲ್ಲಿ ಸೈಲೆನ್ಸ್ ಇದೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಅನ್ನೋದು ಇದೆ. ಸೊ ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡಿ, ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಬರುತ್ತೆ. ಚೆನ್ನಾಗಿರ್ತೀರಾ, ಚೆನ್ನಾಗಿ ಬದುಕ್ತೀರಾ. ಇನ್ನೇಂತಕ್ಕೆ ಪ್ರಶ್ನೆ, ಇನ್ನೇಂತಕ್ಕೆ ಉತ್ತರ ಅಲ್ವಾ? ನೀವು ಮಾಡ್ಬೇಕಾಗಿರೋ ಒಂದೇ ಒಂದು ಕೆಲಸ ಅಂದ್ರೆ, ಸೊ ಆರ್ಕೇಂಜಲ್ ಮೈಕಲ್ ಏನ್ ಹೇಳ್ತಾ ಇದ್ದಾರೆ, use the swords of truth to help the world ಅಂತ ಇದೆ. ಟ್ರೂತ್ ಮತ್ತೆ ಹಾನೆಸ್ಟಿ, ಪ್ರಾಮಾಣಿಕತೆ ಮತ್ತು ಸತ್ಯ. ಸತ್ಯವಾಗಿ ಪ್ರಾಮಾಣಿಕತೆಯ ಹಾದಿಲಿ ನಡೀರಿ, ನಿಮ್ಗೆ ಯಶಸ್ಸು ಸಿಗುತ್ತೆ. ಮತ್ತೆ ಜಗತ್ತಿಗೆ ಸತ್ಯನ ತಿಳಿಸಿ ಅನ್ನುವಂಥದ್ದು ಇದೆ. ಸತ್ಯದ ಹಾದಿಲಿ ನಡೀರಿ, ಜಗತ್ತಿಗೆ ಸತ್ಯನ ಹೇಳಿ, ಪ್ರಾಮಾಣಿಕತೆ ಆ ಹಾದಿಲಿ ನಡೆಸುವಂಥ ಪ್ರಯತ್ನಕ್ಕೆ ಕೈ ಹಾಕಿ ಸಮಾಜನ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಸೋಲ್ ಪರ್ಪಸ್ ಮರಿತಾ ಇದ್ದೀರಾ, ಮರಿಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಇಲ್ಲಿ ಮೂರ್ ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ಮೂರ್ ಬೇಕು ಅಂದ್ರೆ ಮೂರನ್ನು ಕೂಡ ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮ್ಮ ಸ್ಪಿರಿಟ್ ಏಂಜಲ್ಸ್, ನಿಮ್ಮ ಸ್ಪಿರಿಟ್ ಗೈಡ್ಸ್ ಅಥವಾ ನಿಮ್ಮ ಅಶ್ವಿನಿ ದೇವತೆಗಳು ನಿಮ್ಗೇನ್ ಮಾಹಿತಿ ಕೊಡ್ತಾರೆ, ಬ್ಲೆಸ್ಸಿಂಗ್ಸ್ ಕೊಡ್ತಾರೆ ನೋಡೋಣ. ಸೊ ಮೊದಲನೇ ಕಾರ್ಡು, ಓಕೆ, ಎರಡನೇ ಕಾರ್ಡು, ಮೂರನೇ card. So king of unicorn ಇದೆ. ಯಾವುದೇ ಕಾರಣಕ್ಕೂ ಭರವಸೆಯನ್ನ ಕಳ್ಕೊಂಬೇಡಿ, ಪ್ರಾಮಾಣಿಕವಾಗಿ ಇರಿ, ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಂಬೇಡಿ, ನಿಮ್ಮ ಅಧಿಕಾರದಿಂದ ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡಿ ಅನ್ನುವಂಥದ್ದು ಇದೆ. ಒಂದು, ಎರಡು, ಮೂರು. ಪ್ರಯಾಣ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಮೊದಲನೇದು ಆಯ್ಕೆ ಯಾರು ಮಾಡಿದ್ದೀರಾ, ಆಯ್ಕೆ ಇದೆ. ನಿಮ್ಮ ಮುಂದೆ ಒಂದಷ್ಟು ಆಯ್ಕೆಗಳು ಬರ್ತಾ ಇದೆ. ಎಸ್ಪೆಷಲಿ ನಾಲ್ಕು ಆಯ್ಕೆ ಇದೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಬೇಕು, ಯಾವುದು ಬೇಡ ಅನ್ನುವಂಥ ಉತ್ತರನ ನೀವು ಆದಷ್ಟು ಬೇಗ ಪಡ್ಕೊಳ್ತೀರಾ. ಸದ್ಯಕ್ಕೆ ಯಾವ ದಾರಿನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಪೂರ್ವಜರನ್ನ ಕೇಳಿ, ಅಥವಾ ನಿಮ್ಮ ಆನ್ಸಿಸ್ಟರ್ಸ್ನ ಕೇಳಿ, ಅಥವಾ <laughs> ನಿಮ್ಮ ಅಶ್ವಿನಿ ದೇವತೆಗಳನ್ನ ಕೇಳಿ. ಇದರಿಂದ ನಿಮ್ಗೆ ಖಂಡಿತವಾಗ್ಲೂ ಒಂದೊಳ್ಳೆ ಮಾರ್ಗದರ್ಶನ ಸಿಗತ್ತೆ, ಮತ್ತೆ ಅವರು ನಿಮ್ಗೆ ಹೊಸ ದಾರಿನ ತೋರಿಸ್ತಾರೆ ಅನ್ನುವಂಥದ್ದು ಇದೆ. ತುಂಬಾನೇ ಆನ್ಸಿಸ್ಟರ್ಸ್ ಎನರ್ಜಿ ಇದೆ. ಸೊ ನೋಡೋಣ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಮೂವಿಂಗ್ ಇದೆ. ಇಪ್ಪತ್ತು ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ. ತುಂಬಾ ಬದಲಾವಣೆ ಬರ್ತಾ ಇದೆ. ಸೊ ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋ ಅಥವಾ ಇನ್ನೊಬ್ಬರಿಂದ ನಿಮ್ಮ ಎನರ್ಜಿನ ಕಟ್ ಮಾಡ್ಕೊಳ್ಳೋದಕ್ಕೋ ಸ್ವಲ್ಪ ದೂರ ಹೋಗ್ಬೇಕು ಅಂತ ಅನ್ನಿಸ್ತಾ ಇದ್ರೆ ಖಂಡಿತ ಹೋಗಿ, ಅದು ನಿಮ್ಗೆ ಒಳ್ಳೇದೇ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ವಿಶೇಷವಾದಂಥ ವಿಸ್ಮಯ ಜಗತ್ತಿನಲ್ಲಿ ನೋಡ್ತೀವಿ ನಾವು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸೋಷಿಯಲ್ ಮೀಡಿಯಲ್ಲಿ ವೈರಲ್ ಆಗುವಂಥ ಒಂದು ವಿಶೇಷವಾದಂಥ ವೈಟ್ ಎನರ್ಜಿಗೆ ಸಂಬಂಧಪಟ್ಟಂಥ ವಿಡಿಯೋಸನ್ನು ಕೂಡ ನೋಡ್ತೀವಿ. ಸೊ ಸ್ಥಳ ಬದಲಾವಣೆ ಇದೆ, ಮನೆ ಚೇಂಜ್ ಮಾಡಬಹುದು ಅಥವಾ ಅಧಿಕಾರ ಚೇಂಜ್ ಆಗಿ ಬೇರೆ ಊರಿಗೆ ನೀವು ಟ್ರಾನ್ಸ್ಫರ್ ಆಗಬಹುದು ಅಥವಾ ಬೇರೆ ದೇಶಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ಒಂದು ರೀತಿಯಲ್ಲಿ ನೀವು ಸ್ಪಿರಿಚುವಲಿ ಅಥವಾ ಫಿಸಿಕಲಿ ಮೂವ್ ಆನ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಚೇಂಜ್ ನಿಮ್ಮ ಒಳ್ಳೆಯದಕ್ಕೆ ಬರ್ತಾ ಇದೆ. ಬದಲಾವಣೆ ಜಗದ ನಿಯಮ, ಬದಲಾಗಿ ಬದಲಾವಣೆನ ಒಪ್ಕೊಳ್ಳಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮಿಸ್ಟ್ರಿ ಇದೆ. ಇಪ್ಪತ್ತೊಂದು ದಿನಗಳು ಟೈಮ್ ಇದೆ ಇಲ್ಲಿ. ಸಾಕಷ್ಟು ರಹಸ್ಯಗಳು ಇದೆ. ಸೊ ರಾ ಸಾಕಷ್ಟು ರಾತ್ರಿ ರಹಸ್ಯಗಳು ಕೂಡ ಇದೆ. ಕಾಣದ ಕೈಗಳು ಆಟ ಆಡ್ತಾ ಇದೆ. ಸೊ ಮಾಯೆಗೆ ಒಳಗಾಗಬೇಡಿ, ಮೋಹಕ್ಕೆ ಬೀಳಬೇಡಿ. ಈ ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆವರೆಗೂ ಸ್ವಲ್ಪ ಹುಷಾರಾಗಿ ಇರಿ. ರಾತ್ರಿ ಪ್ರಯಾಣನ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಸ್ಟಕ್ ಮಾಡಿ ಈಗ ಒಂದು ಇಪ್ಪತ್ತೊಂದು ದಿನದ ಮಟ್ಟಿಗೆ ಯಾವ ಕೆಲಸ ಕಾರ್ಯಗಳನ್ನು ಮಾಡಬೇಡಿ ಅನ್ನುವಂಥದ್ದು ಇದೆ. ಹಾಗಂತ ಊಟ ಮಾಡಬೇಡಿ, ತಿಂಡಿ ತಿನ್ನಬೇಡಿ, ನಿದ್ದೆ ಮಾಡಬೇಡಿ ಅಥವಾ ನಿಮ್ಮ ಆಫೀಸ್ ಬಿಸ್ನೆಸ್ ಇದು ಯಾವುದನ್ನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಇಲ್ಲಿ. ಇಲ್ಲಿ ಹೇಳ್ತಾ ಇರೋದು ಅನಿರೀಕ್ಷಿತವಾಗಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ something is waiting for you. In positive ಆಗಲಿ ನೆಗೆಟಿವ್ ಆಗಲಿ ಅದನ್ನು ಒಂಚೂರು ಹೋಲ್ಡ್ ಆನಲ್ಲಿ ಇಡಿ ಅನ್ನುವಂಥದ್ದು. ಕಾಣದ ಕೆಲಸಗಳಿಗೆ, ಅಪರಿಚಿತರ ಕರೆಗಳಿಗೆ ಕೈ ಕಿವಿಗೊಡಬೇಡಿ, ಕೈ ಹಾಕಬೇಡಿ ಅನ್ನುವಂಥದ್ದು. ಯಾರೆಷ್ಟೇ ನಿಮಗೆ ದೊಡ್ಡ ಆಫರ್ ಕೊಡ್ತೀನಿ ಅಂದರೂ ಕೂಡ ಅದನ್ನು ಒಪ್ಕೊಬೇಡಿ. ಸೊ ಏನೇ ಇದ್ರೂ ನಿಮ್ಮ ನೆಕ್ಸ್ಟ್ ಬಿಸ್ನೆಸ್ ಆಗಿರಲಿ, ಟ್ರಿಪ್ ಆಗಿರಲಿ, ಟೂರ್ ಆಗಿರಲಿ, ಆಮೇಲೆ ಮಾಡ್ಕೊಳ್ಳಿ, ಸದ್ಯಕ್ಕೆ ಬೇಡ. ಮಾರ್ಚ್ವರೆಗೂ ನಥಿಂಗ್ ಡೂಯಿಂಗ್ ಅನ್ನುವಂಥದ್ದು ಇಲ್ಲಿ ಇದೆ. ನಿಮ್ಮ ಜೀವನ ನಿಮ್ಮ ಇಷ್ಟ. ಸೊ ನಿಮಗೆ ಇಷ್ಟ ಬಂದಂಗೆ ಬದುಕಿ. ಇದನ್ನೊಂದು ಸಲಹೆ ಮುಖಾಂತರ ತಗೊಳ್ಳಿ. ಸೊ ಮೇನ್ ಡಿಸಿಷನ್ ನಿಮ್ಮದೇ ಆಗಿರಲಿ. ಯಾಕೆ ಅಂದರೆ ನಿಮ್ಮ ಜೀವನ ಹೇಗಿರಬೇಕು, ನಿಮ್ಮ ಜೀವನದಲ್ಲಿ ಯಾವ ಸಮಸ್ಯೆ ಇದೆ, ನಿಮ್ಮ ಜೀವನ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ನಿಮ್ಮ ತಾಕತ್ತೆಷ್ಟು, ನಿಮ್ಮ ಒಂದು ಸಂಯಮ ಎಷ್ಟು, ನಿಮ್ಮ ಒಂದು ಐಡಿಯಾಲಜಿ ಎಲ್ಲಿವರೆಗೂ ಇದೆ, ಇದು ನಿಮಗೆ ಗೊತ್ತಿದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಎಲ್ಲರಿಗೂ good night. So <laughs> good night, good morning, good evening, ಏನೇ ಆಗಿರ್ಬೋದು, ಯಾವ ಸಮಯದಲ್ಲಾದರೂ ನೋಡಿ. ಒಟ್ಟಿನಲ್ಲಿ ನಿಮಗೆ ತುಂಬ ಆಶೀರ್ವಾದ ಇದೆ, ತುಂಬ ಬ್ಲೆಸ್ಸಿಂಗ್ಸ್ ಇದೆ, ಅದನ್ನು ಮರಿಬೇಡಿ. ಹೀಗೆ ಸತ್ಯದ ಹಾದಿಯಲ್ಲಿ ನಡೀರಿ, ಹೀಗೆ ಧರ್ಮದ ಹಾದಿಯಲ್ಲಿ ನಡೀರಿ.
ಪ್ರಾಮಾಣಿಕತೆ ನಿಮ್ಮ ಜೊತೆ ಇರುತ್ತಷ್ಟು ದಿನ ನಿಮಗೆ ಆಶೀರ್ವಾದ ಅನ್ನುವಂಥದ್ದು ಇದೆ. ಸ್ವಲ್ಪ ಥ್ರೋಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಿಮ್ಮ ನಾಲಿಗೆ ಸ್ವಲ್ಪ ತಡವರಿಸ್ತಾ ಇದೆ, ನಾಲಿಗೆನ ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ವಸುದೈವಿಕ ಕುಟುಂಬ, ವಾಗ್ದೇವಿ ಕುಟುಂಬ ಎಲ್ಲವೂ ಕೂಡ ಸುಭಿಕ್ಷವಾಗಿ ಇರಲಿ. ಸೊ ವಾಗ್ದೇವಿ ಕುಟುಂಬಕ್ಕೆ ಎಷ್ಟು ಪ್ರೀತಿ ತೋರಿಸ್ತೀರೋ ಆದಷ್ಟು ಪ್ರೀತಿ ನಿಮಗೆ ಅಕ್ಷಯವಾಗಿ ವಾಪಸ್ ಬರಲಿ ಅನ್ನುವಂಥದ್ದು ಕೂಡ ಹಾರೈಸ್ತೀನಿ. ಯಾಕೆ ಅಂತ ಗೊತ್ತಿಲ್ಲ, ಇವತ್ತು ಮನಸ್ಸು ತುಂಬಿ ಎಲ್ರಿಗೂ ಹಾರೈಸ್ಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರೂ ಧರ್ಮದ ಹಾದಿಲೇ ನಡೀರಿ. ಜೈ ಶ್ರೀರಾಮ್ ಅಂತ ಹೆಮ್ಮೆಯಿಂದ ಹೇಳಿ.